13, ಬ್ರಿಟಿಷರ ಕಾಲದಲ್ಲಿ ಸೈನ್ಯದಲ್ಲಿ ಭಾರತೀಯರಿಗೆ ಲಭಿಸುತ್ತಿದ್ದ ಅತ್ಯುನ್ನತ ಹುದ್ದೆ ಯಾವುದು ಅಂತ ಕೇಳಿದ್ದಾರೆ. ಸೊ ಬ್ರಿಟಿಷರ ಕಾಲದಲ್ಲಿ ಸೈನ್ಯ ವ್ಯವಸ್ಥೆಗೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಡಲಾಗ್ತಾ ಇತ್ತು ಮಕ್ಕಳೇ. ಓಕೆ, ಸೊ ಇಲ್ಲಿ ಬ್ರಿಟಿಷರು ಏನ್ ಮಾಡಿದ್ರು, ಸೈನ್ಯದಲ್ಲಿ ಎಲ್ಲ ಭಾರತೀಯ ಸೈನಿಕರನ್ನೇ, ಬಹುತೇಕ ಭಾರತೀಯರನ್ನೇ ಸೈನ್ಯದಲ್ಲಿ ನೇಮಕ ಮಾಡಿಕೊಂಡ್ರು. ಯಾಕೆ ಅಂತಂದ್ರೆ ಅವರಿಗೆ ಆಂತರಿಕ ವ್ಯವಸ್ಥೆಯಲ್ಲಿ ಭಾರತದ ಒಳಗಡೆ ಪ್ರವೇಶ ಮಾಡೋದಿಕ್ಕೆ ಸುಲಭ ಆಗ್ಲಿ ಅನ್ನೋದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಭಾರತೀಯರನ್ನ ನೇಮಕ ಮಾಡ್ಕೋತಾರೆ. ಆದರೆ ಭಾರತೀಯರಿಗೆ ಯಾವುದೇ ಉನ್ನತ ಹುದ್ದೆ ಅಲ್ಲಿ ಇರ್ಲಿಲ್ಲ. ಉನ್ನತ ಹುದ್ದೆಯಲ್ಲಿ ಇದ್ದವ್ರು ಯಾರು? ಬ್ರಿಟಿಷ್ ಅಧಿಕಾರಿಗಳು. ಸೊ ಬ್ರಿಟಿಷರ ಕಾಲದಲ್ಲಿ ಸೈನ್ಯದಲ್ಲಿ ಭಾರತೀಯರಿಗೆ ಲಭಿಸುತ್ತಿದ್ದ ಅತ್ಯುನ್ನತ ಹುದ್ದೆನೇ ಯಾವುದು? ಸುಬೇದಾರ್ ಹುದ್ದೆ. ಅದೇ ಒಂದು ಅತ್ಯುನ್ನತ ಹುದ್ದೆ ಆಗಿತ್ತು. ಅದರ ಮೇಲಿರುವಂತ ಅಧಿಕಾರಿಗಳು ಎಲ್ಲ ಯಾರು? ಬ್ರಿಟಿಷರು.